ಆತುರಗಾರನಿಗೆ ಬುದ್ಧಿ ಮಟ್ಟ ಅಂತ ಹೇಳ್ತಾರೆ. ಹಾಗೆ ಆತುರ ಆತುರವಾಗಿ ಒಬ್ಬೊಂದೇ ಪ್ರಶ್ನೆ ಕೇಳ್ತಾ ಇದ್ರೆ, ನಾನು ಈ ಮದುವೆಗೆ ಮತ್ತೆ ಸಾಲ ಮಾಡಿಲ್ಲ. ಮದುವೆ ಛತ್ರದಲ್ಲಿ ನಡೆಯಲ್ಲ, ಮನೆಯಲ್ಲೇ ನಡೆಯುತ್ತೆ. ಮದುವೆಗೆ ನಮ್ಮ ಬಂಧು ಬಳಗದವ್ರು ಇಲ್ಲದೆ ಇದ್ರೆ ಏನಾಯ್ತು? ಹರೀಶಿನ ಕಡೆಯವ್ರು ಬರ್ತಾರೆ. ಯಾರು ಬಂದ್ರೆ ಏನು ಬಿಟ್ರೆ ಎಷ್ಟು, ಮದುವೆ ಆಗೋ ಹುಡುಗ ಹುಡುಗಿ ಇದ್ರೆ ಸಾಕು.
ಏನ್ರಿ ನೀವು ಮದುವೆಗೆ ಹುಡುಗ ಹುಡುಗಿ ಇದ್ರೆ ಸಾಕು ಅಂತ ಹೇಳ್ತಾ ಇದ್ದೀರಾ? ಹುಡುಗ ಹುಡುಗಿ ಇದ್ರೆ ಸಿನಿಮಾ ಸ್ಟೈಲಲ್ಲಿ ನೀವೇ ಮಂತ್ರ ಹೇಳಿ ಮದುವೆ ಮಾಡಿಸ್ಬಿಡ್ತೀರಾ?
ಹಾಗೆಲ್ಲ ಮಾಡಿದ್ರೆ ನೋಡಿದ ಜನ ನಗಲ್ವಾ ಅಪ್ಪ? ನಮ್ಮ ಅತ್ತೆ ಮಾವ ಏನಂತಾರೆ ಹೇಳಿ?
ಏನು ಅನ್ನಲ್ಲಮ್ಮ, ಸುಮ್ಮನೆ ಇರು. ಅಮೃತ, ನೀನು ಏನು ಯೋಚನೆ ಮಾಡಬೇಡ. ಪುರೋಹಿತರು ನಮ್ಮನೆಗೆ ಬರ್ತಾರೆ. ದೇವ್ರ ಮನೆ ಮುಂದೆನೆ ನಿನ್ ಮದುವೆ ಮಾಡ್ತಾರೆ.
ಏನು, ಮನೆ ಒಳಗೆ ಮದುವೆನಾ?
ಅಪ್ಪ, ನಮ್ಮನೆಲ್ಲ?
ಹ್ಞೂ ನಮ್ಮ ನಮ್ಮನೇಲೆ ಮನೆನೆಲ್ಲ ಅಚ್ಚುಕಟ್ಟು ಮಾಡು. ಅಮೃತ, ನೀನ್ ಬಯಸಿದ ಹಾಗೆ ಕಡಿಮೆ ಖರ್ಚಲ್ಲಿ ಮದುವೆ ಆಗ್ತಾ ಇದೆ.
ಅದು ಸರಿಯಪ್ಪ, ಆದರೆ ಹುಡ್ಗನ ಮನೆ ಕಡೆಯವರು ಏನು ಅನ್ಕೊಳ್ತಾರೋ ಏನೋ. ಅದೇ ಮುಹೂರ್ತದಲ್ಲಿ ಮದುವೆ ಆಗಬೇಕು ಅಂತ ಏನಿದೆ ಅಪ್ಪ? ಮುಂದೆ ಯಾವಾಗಲಾದ್ರೂ ಒಳ್ಳೆ ದಿನ ನೋಡಿ ಮಾಡ್ಬೋದಿತ್ತಲ್ವಾ?
ಅಮೃತ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡಮ್ಮ. ಮದುವೆ ಅದೇ ಮುಹೂರ್ತದಲ್ಲಿ ನಡೆಯುತ್ತೆ. ತಯಾರಿ ಮಾಡ್ಕೊಳ್ಳಿ. ಸವಿತಾ, ಅಡಿಗೆ ನೀನೇ ಮಾಡಬೇಕಾಗುತ್ತೆ. ಅಂಜಲಿ, ಅಮ್ಮಂಗೆ ನೀನೇ ಸಹಾಯ ಮಾಡು.
ನಾನಾ?
ಹೌದು, ಅಮ್ಮ ಮಗಳು ಇದನ್ನ ಮಾಡಬೇಕು. ಅರುಣ್ ಜೊತೆ ಸೇರಿ ಮದುವೆ ಮುರಿದಿದ್ದಕ್ಕೆ ಈ ಶಿಕ್ಷೆ. ಅಮೃತ, ನಡಿಯಮ್ಮ, ಪುರೋಹಿತರು ಕೊಟ್ಟಿರೋ ಚೀಟಿಲಿ ಏನೇನಿದೆಯೋ ಚೆಕ್ ಮಾಡಿವಂತೆ. ನಡಿ ಬಾ.
ಛೇ, ನಾವು ಚಾಪೆ ಕೆಳಗೆ ನುಗ್ಗಿದ್ರೆ ನಿಮ್ಮಪ್ಪ ರಂಗೋಲೆ ಕೆಳಗೆ ನುಗ್ತಾ ಇದ್ದಾರಲ್ಲೇ.
ನಾವೇನೇ ಮಾಡಿದ್ರು ಅಮೃತನ ಮದುವೆ ಹರೀಶನ್ ಜೊತೆನೇ ಆಗುತ್ತೆ ಅನ್ಸ್ತಿದೆ ಅಮ್ಮ.
ಅಣ್ಣ.
ಓ ಹರೀಶ, ಏನು ಅಷ್ಟೊತ್ತಿಗೆ ಬಂದ್ಬಿಟ್ಟಿದ್ಯಾ?
ಅದೇ ಅಣ್ಣ, ಮದುವೆ ಕಾರ್ಡ್ ಕೊಟ್ಟೋಗೋಣ ಅಂತ ಬಂದೆ.
ವಾ, ಮದುವೆ ಸಂತೋಷದಲ್ಲಿ ಭಾಳ ಖುಷಿಯಾಗಿದ್ದೀಯಾ ಅನ್ನೋ.
ಸಂತೋಷನೇ ಅಲ್ವಾ ಅಣ್ಣ? ನಾವಪ್ಪ ಬೇರೆ ಮಾತು ಮಾತ್ಗೂ ನನ್ನ ಮಗನೇ ನಿಂಗೆ ಊರಲ್ಲ ಪಕ್ಕದೂರಲ್ಲೂ ಎಲ್ಲೂ ಹೆಣ್ಣು ಕೊಡಲ್ಲ, ಎಲ್ಲರನ್ನೂ ಹಾಳು ಮಾಡ್ಬಿಟ್ಟಿದ್ಯಾ ಅಂತ ಹೇಳ್ತಾನೆ ಇರ್ತಾರೆ. ನಿನ್ನಿಂದ ನಮ್ಮ ಮನೆಗೆ ಒಂದು ಹೆಣ್ಣು ದಿಕ್ಕಿಲ್ಲ ಅಂತ ಹೇಳ್ತಾನೆ ಇರ್ತಾರೆ. ನಮ್ಮಮ್ಮ ಬೇರೆ ನನ್ನ ಮದುವೆ ಮದುವೆ ಅಂದ್ಕೊಂಡೆ ಸ್ವರ್ಗ ಸೇರ್ಕೊಂಡ್ಲು.
ಮದುವೆ ಮಂಟಪದಿಂದ ಓಡೋದಳು ಹುಡುಗಿ ಅಂತ ಊರ್ ಜನ ಎಲ್ಲ ಮಾತಾಡ್ಕತ್ತವ್ರೆ. ಅಂತ ಹುಡುಗಿ ಅಮೃತನ ಮದುವೆ ಆಗ್ತಾ ಇದೀಯಾ ಅನ್ನೋ.
ಯಾವುದೋ ಒಂದು ಹುಡುಗಿ ಅಣ್ಣ, ಮನೇಲಿ ಅಪ್ಪನ ಕೈಲೂ ಈಗ ಕೆಲಸ ಮಾಡೋಕ್ಕಾಗ್ತಿಲ್ಲ. ಮನೇಲಿ ಒಂದು ಹೆಣ್ಣು ಅಂತಿದ್ರೆ ಮನೆ ನೋಡ್ಕೊಂಡು ಬಿದ್ದಿರ್ತಾಳೆ. ಅದರಲ್ಲೂ ಬೆಂಗಳೂರಲ್ಲಿ ಬೇರೆ ಕೆಲಸ ಮಾಡೋಳಂತೆ. ಏನೋ ಬೆಂಗಳೂರಲ್ಲಿ ಚೆನ್ನಾಗಿ ದುಡ್ದು ಗಂಟು ಮಾಡಿ ಇಟ್ಟಿದ್ದಾಳೆ ಅಂತ ನಮ್ಮ ಅಪ್ಪಂದು ಒಂದು ಅಂದಾಜು.
ಮಣ್ಣಂಗಟ್ಟಿ ಆ ನಂಜುಂಡಯ್ಯ ನನ್ನ ಹತ್ರನೇ ಬಂದು ಸಾಲ ತಗೋಣ ಅಂತ ನಿಂಗೆ ಹೇಳಿವನು?
ಹ್ಞೂ ಅಣ್ಣ, ಅಮೃತ ಅವ್ರ ಅಪ್ಪಂಗೂ ಕೊಡದೆ ಬಚ್ಚಿಟ್ಟಿರ್ಬೋದು. ದುಡ್ಡಿಲ್ದೇರೇನು ಬಿಡೋಣ, ಮನೆ ಕೆಲಸದೊಳಗೆ ಇಟ್ಕೊಳ್ಳೋದಕ್ಕಿಂತ ಹೆಂಡ್ತಿನೇ ಕಡಿಮೆ ಖರ್ಚಲ್ಲಿ ಆಗ್ತಾಳಲ್ವಾ. ಮನೇಲೂ ದುಡ್ದು ಆಚೆನೂ ದುಡ್ಕೋಬ ಅಂತ ಒಂದು ಸ್ವಲ್ಪ ಕೆಣ್ಕುರೆ ಸಾಕು, ಸ್ವಾಭಿಮಾನ ಕೇಳಿ ದುಡ್ಕೊಂಬಂತ ದುಡ್ಡು ನನಗೆ ಕೊಡ್ತಾಳಲ್ವಾ.
ನಿನ್ನ ಮೂತಿಗೆ ಹೆಣ್ಣು ಕೊಡೋರೆ ಗತಿ ಇಲ್ವೇನೋ. ಈಗ ಅಪ್ಪ ಮಗ ಇಬ್ರು ಸಿಗಾಕೊಂಡಿದ್ದೀರಾ. ಆಹಾ, ಆ ಹುಡುಗಿ ಹೆಸರು ಅಮೃತ. ಅಪ್ಪ ಮಗ ಇಬ್ರು ಸೇರಿ ಅವಳ ಹಿಂಡಿ ಇಪ್ಪೆ ಕಾಯಿ ಮಾಡಕ್ ಹೊರಟಿದ್ದೀರಾ ಅನ್ನೋ. ಚೆನ್ನಾಗಿದ್ದೀರಾ ಬಿಡು. ನಿಮ್ಮಪ್ಪ ಬೆಣ್ಣೆಂಗ್ ಮಾತಾಡಿ ಚೆನ್ನಾಗಿ ಮುಂಡಾಸ್ತಾನೆ ಬಿಡು.
ನಮ್ಮಪ್ಪ ನನಗಿನ್ನ ತುಂಬ ಚಾಲಾಕಣ.
ಏನ್ ಚಾಲ ಹಾಕಿದ್ರೆ ಏನು ಬಂತು ಬಿಡು. ನೀನ್ ನೋಡಿದ್ರೆ ನಿನ್ ಮದುವೆ ಅಂತ ಊರ್ ಜನಕ್ಕೆಲ್ಲ ಇನ್ವಿಟೇಷನ್ ಕೊಡ್ತಾ ಬಂದಿದ್ಯಾ. ಆದ್ರೆ ಅಲ್ಲಿ ಬೆಂಗಳೂರಿನವನು ನಿಮ್ಮ ಮಾವ ನಂಜುಂಡಯ್ಯ ಮಾಡಿರೋ ಎಲ್ಲ ಏರ್ಪಾಟ್ಗೂ ಒಂದ್ ಗತಿ ಕಾಣಿಸ್ಕೊಂಡು ಬರ್ತಾವನೆ.
ಏನು ಹೇಳ್ತಿದ್ದಣ್ಣ?
ಹೌದು ಕಣ್ಲ ಹರೀಶ, ಆಸ್ಪತ್ರೆ ವಿಷಯದಲ್ಲಿ ನನ್ನ ಮಾನ ಮರ್ಯಾದೆ ಪ್ರತಿಷ್ಠೆನ ಮಣ್ಣು ಪಾಲು ಮಾಡ್ದ. ಆಸ್ಪತ್ರೆಗೆ ಏನೇನ್ ಬೇಕು ಎಲ್ಲ ವ್ಯವಸ್ಥೆ ಮಾಡಿ ಊರಿಗೆ ದೊಡ್ಡ ಮನುಷ್ಯ ಅನ್ಸ್ಕೊಂಡ. ಊರ್ ಜನ ಎಲ್ಲ ಅವನು ಎತ್ಕೊಂಡು ಮೆರ್ಸೋದೇನೋ ಕುಣಿದಾಡೋದೇನೋ ಒದೇ ತಿಂದ್ರು ನಿನ್ನ ಹುಡುಗಿ ಹತ್ರ ಕರುಣೆ ಗಿಟ್ಟಿಸ್ಕೊಂಡಿದ್ದಾನ ಅಂದ್ರೆ ಅವನಿಗೂ ಅವಳಿಗೂ ಏನೋ ಇದೆ ಅಂತ ತಾನೇ. ಅವನು ಅಷ್ಟಕ್ಕೂ ಬೆಂಗಳೂರಿಂದ ಇಲ್ಲಿಗೆ ಯಾಕೆ ಬರಬೇಕು? ನೀನು ಅವನಿಗೆ ಹೊಡೆದ್ರೆ ಅವಳಿಗೆ ಯಾಕೆ ನೋವಾಗ್ಬೇಕು ಹೇಳು?
ಅಣ್ಣ, ಇದೆಲ್ಲ ನಾನು ಯೋಚನೆ ಮಾಡಿಲ್ಲ ಅಣ್ಣ.
ಅದಕ್ಕೇನೆಲ್ಲ ನಾನು ಯೋಚನೆ ಮಾಡ್ತಾ ಇರೋದು ನೋಡು ಹರೀಶ, ನೀನು ನನ್ನ ಮಗನಿಗಿನ ಹೆಚ್ಚು. ನಿನಗಾಗಿರೋ ಅವಮಾನ ನನಗಾದಂಗೆ. ನೀನು ಮನೆ ಮನೆಗೆ ಹೋಗಿ ಕಾರ್ಡ್ ಹಂಚಿ ಜನಗಳನ್ನೆಲ್ಲ ಕರೆದು ಅವಮಾನ ಆಗೋದಕ್ಕೆ ಮುಂಚೆ ಆ ಬೆಂಗಳೂರಿನವನು ಮನೆ ಮನೆಗೆ ಹೋಗಿ ಎಲ್ಲರಿಗೂ ಸುದ್ದಿ ಮೂಡಿಸಿ ಕ್ಯಾನ್ಸಲ್ ಮಾಡಿದ್ದಾನೆ. ನೀನು ಮೀಸೆ ಹೊತ್ತು ಗಂಡಸು ಅಂತ ಆ ಬೆಂಗಳೂರು ರೈತರ ಮುಂದೆ ಹೋಗಿ ತೋರಿಸು.
ನಾನು ಈಗಲೇ ಹೋಗ್ತೀನಣ್ಣ, ಹೋಗಿ ಅವನಿಗೆ ಚೆನ್ನಾಗಿ ತತ್ಕಿ ಇವಾಗಲೇ ಊರು ಬಿಟ್ಟು ಓಡಿಸ್ತೀನಣ್ಣ.
ಹರೀಶ, ಒಂದು ಮಾತು ನೆನ್ಪಿಟ್ಕೋ, ಆ ನಂಜುಂಡಯ್ಯನ ಹತ್ರ ಏನು ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ.
ಈ ಸಂಬಂಧ ಹಾಳು ಮಾಡ್ಕೋಬೇಡ. ಈ ಹುಡುಗಿ ಕೈ ಬಿಟ್ಟು ಹೋದ್ರೆ ಆ ಬೆಂಗಳೂರಿನವನು ಗೆದ್ದಂಗೆ ಆಗ್ಬಿಡ್ತದೆ. ನೀನ್ ಗೆಲ್ಬೇಕು, ನಮ್ಮೂರಿನ ಮರ್ಯಾದೆ ಉಳಿಬೇಕು, ಅಷ್ಟಕ್ಕೂ ನನ್ನ ಮರ್ಯಾದೆ ಉಳಿಬೇಕು.
ಇಲ್ಲ ಅಣ್ಣ, ಹಂಗಾಗಲ್ಲ ಅಣ್ಣ. ಏನಾದರೂ ಆಗಲಿ, ತಲೆ ಮೇಲೆ ತಲೆ ಬೀಳಲಿ, ಅಮೃತ ನಾನೇ ಮದುವೆ ಆಗೋದು. ಅವಳು ನಮ್ಮನೇಲಿ ಕೆಲ್ಸದೊಳಗೆ ಬಿದ್ದಿರ್ಬೇಕೇ ಹೊರ್ತು ಬೇರೆಯವನಿಗೆ ಮದುವೆ ಆಗಿ ಹೆಂಡತಿ ಆಗ್ಬಾರ್ದು.
ಏನೋಪ್ಪ ಅರುಣ್ ಅವರೇ, ನೀವು ಅಮೃತ ಹರೀಶ್ ಮದುವೆ ನಿಲ್ಲಿಸ್ತೀರಾ ಅನ್ನೋ ನಂಬಿಕೆನೇ ಹೋಗ್ಬಿಟ್ಟಿದೆ. ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ನೀವು ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ, ತುಂಬ ದುಡ್ಡು ಖರ್ಚು ಮಾಡ್ತಾ ಇದ್ದೀರಾ, ಆದರೆ ಅದು ಯಾವುದೂ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಮದುವೆ ಮಂಟಪ ಇಲ್ದಿದ್ರೂ ಪರವಾಗಿಲ್ಲ, ಮನೇಲೇ ಮದುವೆ ಮಾಡ್ತೀನಿ ಅಂತ ನಮ್ಮ ಯಜಮಾನ್ರು ಹಠ ಹಿಡ್ದಿದ್ದಾರೆ. ಹರೀಶ್ ಬೇರೆ ಅವ್ರ ಮನೆ ಕಡೆ ಎಲ್ಲರಿಗೂ ಇನ್ವಿಟೇಷನ್ ಹಂಚಿದ್ದಾನೆ. ನಮ್ಮ ಕಡೆ ಯಾರಿಗೂ ನಾವು ಕರೆದಿಲ್ಲ, ಆದರೆ ಅವ್ರ ಕಡೆ ಕರೆಯೋದನ್ನ ನಿಲ್ಸಕ್ಕೆ ನಮ್ಮ ಕೈಲಿ ಆಗಲ್ಲ ಅಲ್ವಾ? ನನಗ್ಯಾಕೋ ಅಮೃತ ಹರೀಶ್ ಮದುವೆ ನಡೆದೇ ನಡೆಯುತ್ತೆ ಅಂತ ಅನಿಸ್ತಾ ಇದೆ.
ಹಾಗೆಲ್ಲ ಆಗಲ್ಲ ಆಂಟಿ, ಹಾಗಾಗೋದಕ್ಕೆ ನಾನು ಬಿಡೋದು ಇಲ್ಲ.
ಏನೋಪ್ಪ, ಇವತ್ತಿನ ತನಕ ನೀವು ಮಾಡಿರೋ ಯಾವ ಪ್ರಯತ್ನನೂ ಫಲ ಕೊಟ್ಟಿಲ್ಲ.
ಹೌದು ಆಂಟಿ, ನಾನು ಇಷ್ಟೆಲ್ಲ ಮಾಡ್ತಾ ಇರೋದು ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ತಾ ಇದೆ. ಇದಕ್ಕೆ ಬೇರೆನೇ ಉಪಾಯ ಮಾಡಬೇಕು. ಆದರೆ ಅದಕ್ಕೂ ಮೊದಲು ನಾನು ಈ ರೂಮಿಂದ ಆಚೆ ಬರಬೇಕು.
ಬೀಗ ಒಡ್ಸೋರ್ನ ಕರ್ಸಣ್ವಾ?
ಹಾಗೆ ಮಾಡಿದ್ರೆ ನಿಮ್ಮ ಯಜಮಾನ್ರು ಬೇಜಾರು ಮಾಡ್ಕೋತಾರೆ. ಇಲ್ಲಿ ನನ್ನ ಮಾತಿಗೆ ಬೆಲೆನೇ ಇಲ್ಲ ಅಂತ ನಿಮ್ಮನ್ನೇ ಬೈತಾರೆ ಅಷ್ಟೆ. ಬೇರೆ ಯಾರೋ ಬೀಗ ಹೊಡೆಯೋರ್ನ ಕರೆಸಿ ಬೀಗ ಹೊಡ್ಸಿದ್ರೆ ಅವ್ರಿಗೆ ಗೊತ್ತಾಗಲ್ವಾ ಆಂಟಿ?
ಹೌದು ನೋಡಿ, ನಾನೊಬ್ಳು ಪೆದ್ದಿ, ಇದ್ರ ಬಗ್ಗೆ ನಾನು ಯೋಚನೆನೇ ಮಾಡಿಲ್ಲ. ನಮ್ಮೂರಲ್ಲಿ ಬೀಗ ಮಾಡಿಸೋದಕ್ಕೆ ಬೀಗ ಒಡ್ಸೋದಕ್ಕೆ ಒಬ್ಬನೇ ಒಬ್ಬ ಇದ್ದ, ಅವನು ಇವಾಗ ಊರು ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಈಗ ಆ ಕೆಲಸ ಮಾಡಬೇಕು ಅಂದರೆ ನಾವು ಪಕ್ಕದ ಊರಿಗೆ ಹೋಗ್ಬಿಟ್ಟು ಯಾರನ್ನಾದರೂ ಕರ್ಕೊಂಡು ಬರಬೇಕು. ಆ ಕೆಲಸ ಆಗಲ್ಲ ಬಿಡಿ. ನಾವೊಂದು ಕೆಲಸ ಮಾಡೋಣ, ನಾವೇ ಏನೋ ಗಲಾಟೆ ಮಾಡಿ ಜನ ಸೇರೋ ಹಾಗೆ ಮಾಡೋಣ. ಅವರು ಖಂಡಿತ ಬೀಗ ಹೊಡಿತಾರೆ. ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇರೋದ್ರಿಂದ ಸಹಾಯ ಮಾಡೇ ಮಾಡ್ತಾರೆ.
ಬೇಡ ಆಂಟಿ, ಹಾಗೆಲ್ಲ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನೀವು ಯಾವುದೋ ಪಕ್ಕದೂರಿಂದ ಯಾರೋ ಬೀಗ ಹೊಡೆಯೋನ ಕರೆಸಿದ್ರೂ ಏನೂ ಪ್ರಯೋಜನ ಇಲ್ಲ, ಅಥವಾ ಜನರನ್ನು ಸೇರಿಸೋದ್ರಿಂದನೂ ಏನೂ ಪ್ರಯೋಜನ ಇಲ್ಲ. ಈ ಉಪಾಯಗಳನ್ನು ಮಾಡೋದ್ರಿಂದ ಅಪಾಯಗಳೇ ಹೆಚ್ಚಾಗುತ್ತೆ. ಹಾಗೆ ನನ್ನ ಅಮೃತ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಜಾಸ್ತಿ ಆಗುತ್ತೆ ಅಷ್ಟೆ.
ಯಾಕಪ್ಪ ಹಾಗಂತೀಯ?
ಆಂಟಿ, ಹಾಗೆಲ್ಲ ಮಾಡೋದ್ರಿಂದ ನಂಜುಂಡಯ್ಯವ್ರ ಮರ್ಯಾದೆ ಹೋಗುತ್ತೆ ಅಷ್ಟೇ. ಜನರೆಲ್ಲ ನಂಜುಂಡಯ್ಯವ್ರನ್ನ ಬೈತಾರೆ. ನಂಜುಂಡಯ್ಯವ್ರು ಈ ಊರಲ್ಲಿ ಇಷ್ಟು ವರ್ಷದಿಂದ ಮರ್ಯಾದೆ ಕಾಪಾಡ್ಕೊಂಡು ಬಂದಿದ್ದಾರೆ. ಈಗ ಇದನ್ನೆಲ್ಲ ಮಾಡೋದ್ರಿಂದ ನಂಜುಂಡಯ್ಯವ್ರಿಗೆ ನನ್ನ ಮೇಲೆ ಕೋಪ ಜಾಸ್ತಿ ಆಗುತ್ತೆ. ಮತ್ತು ನಮ್ಮ ಅಪ್ಪನಿಗೆ ಈ ಥರ ಎಲ್ಲ ಅವಮಾನ ಆಯಿತು ಅಂತ ಅಮೃತಾಗಿ ನನ್ನ ಮೇಲೆ ಕೋಪ ಬರುತ್ತೆ.
ಇದೆಲ್ಲ ಮಾಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲದೆ ಹೋದರೂ ಅಪಾಯ ಅಂತೂ ಖಂಡಿತ ಆಂಟಿ.
ಮತ್ತಿವಾಗ ಏನು ಮಾಡೋಣ ಅಂತೀರಾ? ನೀವು ಹೇಗೆ ಈ ರೂಮಿಂದ ಆಚೆ ಬರ್ತೀರಾ?
ಆಂಟಿ, ಇದಕ್ಕೆಲ್ಲ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ, ಹೇಳ್ತೀನಿ ಕೇಳಿ. ನೀವು ನನಗೆ ಒಂದು ಬೀಗದ ಕೈ ತಂದುಕೊಡಿ, ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ.
ಸರಿಯಪ್ಪ, ಹಾಗೆ ಆಗಲಿ, ನಾನಿನ್ನು ಹೊರಡ್ತೀನಿ. ಅರುಣ್ ಅವರೇ, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು.
ಹೇಳಿ ಆಂಟಿ, ಏನು?
ನಾನು ಹೀಗೆ ಹೇಳ್ತೀನಿ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇತ್ತೀಚೆಗೆ ನಮ್ಮ ಯಜಮಾನ್ರು ನಿಮ್ಮ ಅತ್ತಿಗೆ ಸಂಗೀತ ಅವ್ರ ಹತ್ರ ಫೋನಲ್ಲಿ ಮಾತಾಡ್ತಿರ್ತಾರೆ. ಅರುಣ್ ಅವರೇ, ನೀವು ತುಂಬ ಕಷ್ಟಪಡ್ತಾ ಇದ್ದೀರಾ, ನೀವು ತುಂಬ ಪ್ಲ್ಯಾನ್ ಮಾಡ್ತಿರ್ತೀರಾ, ನೀವು ತುಂಬ ದುಡ್ಡು ಖರ್ಚು ಮಾಡ್ತಿದ್ದೀರಾ. ಇದೆಲ್ಲ ಯಾವುದು ವ್ಯರ್ಥ ಆಗಬಾರ್ದು ನೋಡಿ. ಅದಕ್ಕೆ ನೀವು ಮಾಡೋ ಮುಂದಿನ ಪ್ಲ್ಯಾನು ನಿಮ್ಮ ಅತ್ತಿಗೆಗೆ ಗೊತ್ತಾಗದೇ ಇರೋ ಹಾಗೆ ಮಾಡಿ. ಇದೆಲ್ಲ ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು. ದಯವಿಟ್ಟು ನನ್ನನ್ನು ತಪ್ಪು ತಿಳ್ಕೊಬೇಡಿ. ನಾನಿನ್ನು ಬರ್ತೀನಿ.
ಸರಿ ಆಂಟಿ.
ಅರುಣ್ ಬೀಗ ಬೀಗದ ಕೈನ ಯಾಕೆ ಕೇಳ್ದ ಅಂತ ಗೊತ್ತಾಗ್ಲಿಲ್ವಲ್ಲ. ಕೊಡೋದು ಕೊಡೋಣ, ಅದೇನು ಮಾಡ್ತಾನೋ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಅಮೃತ ಹರೀಶ್ ಮದುವೆ ನಿಲ್ಲಬೇಕು.
ಮಾವ, ಹಾ
ಓಹೋ, ಹಳೀಂದ್ರ, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಬನ್ನಿ
ಅತ್ತೆ ತಗೊಳ್ಳಿ.
ಏನಕ್ಕಪ್ಪ ಇದೆಲ್ಲ ತರಕ್ ಹೋದೆ?
ಮೊದಲನೇ ಸರಿ ಮನೆಗೆ ಬರ್ತಾ ಏನಲ್ಲ, ಅದಕ್ಕೆ ಗುಲಾಬಿ ಹೂವು ನಮ್ಮ ಹುಡುಗಿಗೆ.
ಗುಲಾಬಿ ಹೂವ ಇಲ್ಲ ಗೋಬಿ ಹೂವ?
ಗುಲಾಬಿ ಹೂವೇ, ಅದ್ರ ಜೊತೆ ಹಣ್ಣಿದೆ ಅಷ್ಟೇ. ಗೋಬಿ ತಂದಿದ್ರೆ ನೀವು ಮಂಜೂರಿ ಮಾಡಬೇಕಾಗಿತ್ತು. ನಿಮ್ಗೆ ಯಾಕೆ ತೊಂದರೆ ಅಂತ ನಾನು ತರಕ್ಕೆ ಹೋಗ್ಲಿಲ್ಲ ಅಷ್ಟೇ.
ಮಂಚೂರಿ ಮಾಡಕ್ಕೆ ಇಲ್ಲೇನ್ ನಾವು?
ಅಂಜಲಿ, ಹೋಗಮ್ಮ, ಕಾಫಿ ಮಾಡ್ಕೊಂಬೋಗು. ನಮ್ಮ ಅಂಜಲಿ ಸ್ವಲ್ಪ ತಮಾಷೆ ಸ್ವಭಾವದವಳು.
ಅದೆಲ್ಲ ಇರಲಿ, ನಾನು ಬಂದಿದ್ದು ಒಂದು ಮುಖ್ಯವಾದ ವಿಷಯ ಮಾತಾಡೋಕ್ಕೆ.
ಹೇಳಪ್ಪ, ಏನು ವಿಷಯ?
ನಾನೇನು ಹೇಳಬೇಕು ಅಂತಿದ್ದೆ ಅಂದರೆ, ಮದುವೆ ಮಂಟಪ ಕ್ಯಾನ್ಸಲ್ ಆಗಿದೆಯಂತೆ, ಅಡುಗೆಯವ್ರು ಯಾರೂ ಬರ್ತಿಲ್ವಂತೆ, ನಿಮ್ಮವ್ರು ಯಾರೋ ತೀರ್ಥಯಾತ್ರೆಗೆ ಬೇರೆ ಹೋಗ್ತಿದಾರಂತಲ್ಲ, ಏನು ನಡೀತಾ ಇದೆ ಮಾವ?
ಹೌದಪ್ಪ ಹರೀಶ, ನನಗೆ ಬಂದಿರೋ ಸಂದಿಗ್ಧ ಪರಿಸ್ಥಿತಿ ನನ್ನ ಶತ್ರುಗೂ ಬರಬಾರ್ದು. ನಾನು ಮದುವೆಗೆ ಮಾಡಿರೋ ಖರ್ಚೆಲ್ಲ ನೀರಲ್ಲಿ ಹೋಮ ಮಾಡ್ದಂಗಾಗಿದೆ.
ಹಾಗೆ ಹೇಳಿದ್ರೆ ಹೇಗೆ ಮಾವ? ನಮ್ಮ ಸಂಬಂಧಿಕರನ್ನೆಲ್ಲ ಕರೆದಾಗಿದೆ, ಇವಾಗ ಹೀಗೆ ಅಂತ ಹೇಳಿದ್ರೆ ನಗ್ತಾರಷ್ಟೇ. ನಾಲ್ಕು ಜನದ ಎದುರು ನನ್ನ ಪ್ರೆಸ್ಟೇಜ್ ಏನಾಗ್ಬೇಕು ಹೇಳಿ?
ಏನು ಮಾಡೋದು, ಈ ಹಾಳಾದ ಅರುಣಿಂದ ಮದುವೆ ಎಲ್ಲ ಕ್ಯಾನ್ಸಲ್ ಆಗೋಯ್ತು. ನನ್ನ ನೆಮ್ಮದಿನೂ ಹಾಳಾಗೋಯ್ತು, ದುಡ್ಡು ಹಾಳಾಗೋಯ್ತು.
ಇವಾಗ ಮದುವೆನ ಕ್ಯಾನ್ಸಲ್ ಮಾಡಬೇಕು, ಕಾರ್ಡ್ ಕೊಟ್ಟಿರೋರಿಗೆಲ್ಲ ಹೇಳ್ಬೇಕು, ಎಲ್ಲರೂ ಯಾಕೆ ಅಂತ ಕೇಳ್ತಾರೆ, ಏನಂತ ಹೇಳೋದು? ಛೇ, ನನ್ನ ಮರ್ಯಾದೆ ಎಲ್ಲ ಮೂರು ಕಾಸು ಗರಾಜ್ ಆಗೋಗುತ್ತೆ.
ಮದುವೆ ಮುಂದಕ್ಕೆ ಹಾಕೋದಾ? ಬೇಡ ಬೇಡ, ಮದುವೆ ಅದೇ ಮುಹೂರ್ತದಲ್ಲಿ ನಡೀಲಿ. ಇದೇ ವಿಷಯವಾಗಿ ಮಾತಾಡೋದಕ್ಕೆ ನಾನು ನಿಮ್ಮ ಮನೆಗೆ ಬರೋನಿದ್ದೆ.
ಹೇಗೆ, ಎಲ್ಲಿ ಮಾಡ್ಕೊಡ್ತೀರಾ?
ಇದೇ ಮನೆಯಲ್ಲಿ.
ಏನು ಈ ಮನೆಯಲ್ಲ? ಇಷ್ಟು ಚಿಕ್ಕ ಮನೆಯಲ್ಲಿ ನಾವಪ್ಪ ಖಂಡಿತ ಒಪ್ಪಲ್ಲ.
ಅದೇ ಅಪ್ಪ ನಾನು ಹೇಳ್ತಾ ಇರೋದು, ಯಾಕೆ ಅವಸರ ಮಾಡೋದು? ಮದುವೆನ ಒಂದು ನಾಲ್ಕು ತಿಂಗಳು ಬಿಟ್ಟು ಮಾಡ್ಬೋದಲ್ವಾ?
ಸವಿತಾ, ನಿನಗಿದೆಲ್ಲ ಅರ್ಥ ಆಗಲ್ಲ, ಸುಮ್ಮನಿರೋ.
ರೀ, ಅವರೇ ಹೇಳ್ತಾ ಇದ್ದಾರಲ್ವಾ ಅವರಪ್ಪ ಇದಕ್ಕೆಲ್ಲ ಒಪ್ಪಲ್ಲ ಅಂತ.
ಸವಿತಾ, ನಾನು ಸುಮ್ಮನಿರು ಅಂತ ಹೇಳಿದ್ನಲ್ಲ. ನೋಡಿ ಹೇಳಿಂದ್ರೆ ನಿಮ್ಮಿಬ್ಬರು ರಾಶಿ ನಕ್ಷತ್ರಕ್ಕೊಂದು ಮುಹೂರ್ತ ಸದ್ಯಕ್ಕಿಲ್ಲ. ಅದಕ್ಕೆ ಮದುವೆನ ಮನೆಯಲ್ಲೇ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಈ ಎಲ್ಲ ರಗ್ಲೆಗಳಿಗೂ ಆ ಅರುಣನೇ ಕಾರಣ ಅಲ್ವಾ? ಅವನನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ಅವನಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ಎಲ್ಲಿದ್ದಾನೆ ನನ್ನ ಮಗ?
ಅವನ್ನ ರೂಮಲ್ಲಿ ಕೂಡ ಹಾಕಿ ಬೀಗ ಹಾಕಿದ್ದೀನಿ.
ಎಲ್ಲಿದೆ ಅಕ್ಕಿ? ಅವನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡಲ್ಲ. ಇನ್ನೊಂದ್ಸರಿ ನನ್ನ ಸುದ್ದಿಗಾಗ್ಲಿ ನನಗೆ ಸಂಬಂಧ ಪಡೋ ಸುದ್ದಿಗಾಗ್ಲಿ ಬರಲೇಬಾರ್ದು.
ಅಪ್ಪ, ಅವ್ರು ಆವೇಶದಲ್ಲಿ ಹೋಗ್ತಾ ಇದಾರಪ್ಪ. ಮತ್ತೆ ಅರುಣ್ ಸರ್ ಜೊತೆ ಹೊಡೆದಾಟ ಬಡ್ದಾಟ ಎಲ್ಲ ಬೇಡ, ಪ್ಲೀಸ್ ಅವ್ರನ್ನ ತಡೀರಿ ಅಪ್ಪ.
ಇಲ್ಲಮ್ಮ, ನಾನು ತಡೆಯಲ್ಲ. ಅರುಣ್ಗೆ ಬುದ್ಧಿ ಕಲಿಸ್ಬೇಕು, ಒಂದು ತೀರ್ಮಾನ ಆಗಲೇಬೇಕು.
ಅಪ್ಪ ಪ್ಲೀಸ್ ಹೇಳಿ ಅಪ್ಪ.
ಇಲ್ಲ, ನಾನು ತಡೆಯಲ್ಲ ಅಮೃತ.
ಹರೀಶ್ ಅವರೇ, ಹರೀಶ್ ಅವರೇ, ಸ್ವಲ್ಪ ನಿಂತ್ಕೊಳ್ಳಿ, ದಯವಿಟ್ಟು ನನ್ನ ಮಾತು ಕೇಳಿ.
ಹುಡುಗಿರ್ ನನ್ನ ಹಿಂದೆ ಬರೋದು ನನಗೇನು ಹೊಸ್ತಲ್ಲ, ತುಂಬ ಜನ ಹುಡುಗಿರ್ ನನ್ನ ಹಿಂದೆ ಬರ್ತಾರೆ. ಆದರೆ ನೀವು ನನ್ನ ಹಿಂದೆ ಬರ್ತಾರದೇ ಸ್ಪೆಷಲ್ಲು.
ದಯವಿಟ್ಟು ಅವ್ರ ಜೊತೆ ಮತ್ತೆ ಜಗಳ ಮಾಡ್ಕೋಬೇಡಿ.
ಅವರು ಅವರು ಅಂದ್ರೆ
ಅರುಣ್ ಸರ್.
ಸರ್
ನಾನು ಬೆಂಗಳೂರಲ್ಲಿದ್ದಾಗ ಅವ್ರ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು.
ಓ, ಅವ್ರ ಮನೆಯಲ್ಲೇ ಇದ್ದಿದ್ದಾ? ಅಂದ್ರೆ ಅವನು ನೀವು
ಅವ್ರ ಮನೇಲಿ ಅಂದರೆ ಅವ್ರ ಮನೆ ಗೆಸ್ಟ್ ಹೌಸಲ್ಲಿದ್ದೆ. ಅರುಣ್ ಸರ್ ತಾಯಿಗೆ ನಾನು ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾ ಇದ್ದೆ.
ತಾಯಿಗೆ ಮಾತ್ರನಾ, ಇಲ್ಲಾಂದ್ರೆ ಅವನಿಗೂ ಅಸಿಸ್ಟೆಂಟಾ?
ನನಗೆ ಅವ್ರ ಮನೆ ಉಪ್ಪಿನ ಋಣ ಇದೆ. ನಾನು ಅವ್ರ ಮನೇಲಿದ್ದಾಗ ಅವರು ನನ್ನ ಮಗ್ಳ ಥರ ನೋಡ್ಕೋತಾ ಇದ್ರು. ಈಗ ಅವ್ರ ಮಗ ನಮ್ಮ ಹಳ್ಳಿಗೆ ಬಂದಿದ್ದಾರೆ. ಇಲ್ಲ ಅವ್ರಿಗೆ ತೊಂದರೆ ಆದ್ರೆ
ತೊಂದರೆ ಆದ್ರೆ ನಿಮ್ಮ ಮನ್ಸಿಗೆ ಬೇಜಾರಾಗತ್ತಾ?
ನನ್ನ ಮನ್ಸಿಗಲ್ಲ, ಅರುಣ್ ಸರ್ ತಾಯಿ ಮನ್ಸಿಗೆ ಬೇಜಾರಾಗತ್ತೆ.
ಅವ್ರ ತಾಯಿಗೆ ಏನಾದ್ರೆ ನಿಮ್ಗೇನು? ನಿಮ್ಗೂ ಅರುಣ್ಗೂ ಏನಿಲ್ಲ ತಾನೆ? ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ ಅಂತ ನನಗೆ ಕೈ ಕೊಟ್ಟು ಕರಿಮಣಿ ಮಾಲೀಕ ನೀನಲ್ಲ ಅಂತ ಅವನ ಜೊತೆ ಓಡೋಗೋ ಪ್ಲಾನ್ ಏನಾರು ಇದೆಯಾ?
ಛೇ, ಯಾಕೆ ಹೀಗೆಲ್ಲ ಮಾತಾಡ್ತೀರಾ? ನಾನು ಅಂತ ಹುಡುಗಿ ಅಲ್ಲ.
ಎಲ್ಲ ಹುಡುಗಿರು ಹೀಗೆ ಹೇಳೋದು, ಆದ್ರೆ ವಯಸ್ಸಂತ ಒಂದಿರುತ್ತಲ್ಲ, ಅದು ಯಾರನ್ನೂ ಬಿಡಲ್ಲ. ಅದರಲ್ಲೂ ಬ್ಯಾಂಗ್ಳೂರಲ್ಲಿ ನೀವು ಒಬ್ಬರೇ ಇದ್ರಿ, ಅರುಣ್ ಜೊತೆ ಪ್ರೀತಿ ಪ್ರೇಮ ಅಂತ ಏನಾದ್ರು?
ಪ್ಲೀಸ್, ನೀವು ಹಾಗೆಲ್ಲ ಮಾತಾಡಬೇಡಿ. ಹಾಗೆಲ್ಲ ಇದ್ದಿದ್ರೆ ನಾನು ನಿಮ್ಮ ಮದುವೆಗೆ ಒಪ್ತಾ ಇರ್ಲಿಲ್ಲ.
ಅದೆಲ್ಲ ಏನೂ ಇಲ್ಲ ಅಂದಮೇಲೆ ನಾನು ಅರುಣ್ನ ಹೊಡಿತೀನಿ ಅಂದ್ರೆ ನೀವು ಅಪ್ಪನ ಮಾತು ಕೇಳದೆ ತಡಿಯಕ್ಕೆ ಓಡ್ ಬಂದ್ರಿ ಯಾಕೆ? ಗ್ರೇಟ್. ಪ್ರೀತಿ ಇಲ್ಲ, ಪ್ರೇಮ ಇಲ್ಲ, ಆದ್ರೂ ಹೃದಯ ಬಡಿಯುತ್ತಲ್ಲ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಅರುಣ್, ಏನೋ ನಮ್ಮ ಹುಡುಗಿ ಹೃದಯ ನಿನಗೋಸ್ಕರ ಕುಯ್ಯೋ ಮರ ಅಂತ ಅಳ್ತಿದ್ಯಲ್ಲೋ ಮಗನೇ.
ನೋಡಿ, ನೀವ್ ಏನ್ ಬೇಕಾದ್ರೂ ಹೇಳಿ, ಆದ್ರೆ ನನ್ನ ಅರುಣ್ ಸರ್ ಮಧ್ಯ ಯಾವ ಪ್ರೀತಿ ಪ್ರೇಮನೂ ಇಲ್ಲ. ಇದು ಮನುಷ್ಯ ಮನುಷ್ಯರ ನಡುವೆ ಇರೋ ಒಂದು ಸಹಜವಾದ ಹಾರ್ದಿಕತೆ ಅಷ್ಟೇ.
ಅಬ್ಬಬ್ಬಾ, ಹೊಸ ವಿಷಯ ನನಗಿದು. ನನಗಿದೆಲ್ಲ ಅರ್ಥ ಆಗಲ್ಲ. ಏನದು ಹಾರ್ದಿಕತೆ? ಇವಾಗ ಡಿಕ್ಷನರಿಯಲ್ಲಿ ಹುಡುಕೋಷ್ಟು ಟೈಮ್ ಎಲ್ಲ ನನಗಿಲ್ಲ. ನನ್ನ ಮಗಂಗೆ ಒಂದು ನಾಲ್ಕು ತದಕ್ ಬರ್ತೀನಿ, ನೀವು ಮನೆ ಒಳಗಡೆ ಹೋಗಿ.
ನೋಡಿ, ನೀವು ಅರುಣ್ ಸರ್ my ಮುಟ್ಟೋ ಹಾಗಿಲ್ಲ. ನೀವಿಬ್ರು ಈಗಾಗ್ಲೇ ಹೊಡೆದಾಡಿ ಅರುಣ್ ಸರ್ಗೆ ಏಟಾಗಿದೆ. ಪದೇ ಪದೇ ನೀವು ಹೊಡೆದಾಟ ಆಡಿದ್ರೆ ಅವ್ರ ತಾಯಿಗೆ ಉತ್ತರ ಕೊಡೋದಕ್ಕೆ ನನಗೆ ಕಷ್ಟ ಆಗತ್ತೆ. ನನ್ನ ನಿಮ್ಮ ಮದ್ವೆ ಆಗ್ಬೇಕು ಅಂದ್ರೆ ನೀವು ಅರುಣ್ ಸರ್ ಜೊತೆ ಹೊಡೆದಾಟಕ್ಕೆ ಹೋಗೋ ಹಾಗಿಲ್ಲ.
ಏನಂದ್ರೆ ನಮ್ಮೂರಿಗೆ ಬಂದು ನಮ್ಮೂರ್ ಮುಖಂಡ್ರನ್ನೇ ಎದುರಿಸಿದಾನೆ, ಇವಾಗ ನನ್ನ ಮದ್ವೆನೇ ತಡಿಯಕ್ ನಿಂತಿದ್ದಾನೆ.
ಅವನು ನಾನು ಸುಮ್ಮನೆ ಬಿಡ್ಬೇಕಾ? ಸಾಧ್ಯನೇ ಇಲ್ಲ.
ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಮನುಷ್ಯತ್ವ ಅಂತ ಸ್ವಲ್ಪ ಇರಬೇಕು. ಮನುಷ್ಯತ್ವ ಇಲ್ಲ ಅಂದರೆ ಮೃಗಗಳಾಗ್ಬಿಡ್ತಾರೆ. ನೋಡಿ, ಕೋಪದ ಕೈಗೆ ನಿಮ್ಮ ಬುದ್ಧಿ ಕೊಡಬೇಡಿ. ಸಿಟ್ಟಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಕೋಪ ಇಳಿದ್ಮೇಲೆ ಅದನ್ನು ಸರಿ ಮಾಡೋಕ್ಕಾಗಲ್ಲ. ನೀವಿವಾಗ ತುಂಬ ಕೋಪದಲ್ಲಿದ್ದೀರಾ. ದಯವಿಟ್ಟು ನೀವು ಅರುಣ್ ಸರ್ ಹತ್ರ ಹೋಗೋದು ಬೇಡ.
ಈ ನಿಮ್ಮ ಪ್ರವಚನಕ್ಕೆಲ್ಲ ಮರಳಾಗಲ್ಲ ನಾನು. ನನ್ನ ಜನ್ಮದಲ್ಲೇ ಯಾರ ಮಾತನ್ನು ಕೇಳ್ದವನೇ ಅಲ್ಲ ನಾನು. ಅದರಲ್ಲೂ ನೀವೊಂದು ಹುಡುಗಿ, ಹುಡುಗಿ ಮಾತು ಕೇಳ್ತೀನಾ? ಋಣ ಅಂತೆ ಋಣ. ಋಣ ಏನಿದ್ರು ನಿಮಗೆ ಮಾತ್ರ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಇವತ್ತ ನನ್ನ ಮಗನ್ ಬಿಡಲ್ಲ, ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಹರೀಶ್ ಅವರೇ, ಹರೀಶ್ ಅವರೇ.